ಕಲಾವಿದ ಅರುಣ್ ಯೋಗಿರಾಜ್ ಕೆತ್ತಿದ ವಿಗ್ರಹವೇ ಫೈನಲ್ ಆಗಿದೆ. ರಾಮ ಜನ್ಮಭೂಮಿ ಟ್ರಸ್ಟ್ ನಿಂದ ಅಧಿಕೃತ ಘೋಷಣೆ ಆಗಿದೆ. ನಿಮ್ಗೆ ಗೊತ್ತಿರ್ಬೋದು, ಅರುಣ್ ಯೋಗಿರಾಜ್ ನಮ್ಮವರು, ಕರ್ನಾಟಕದವರು, ಮೈಸೂರಿನವರು. ಹೆಗ್ಗಡದೇವನ ಕೋಟೆಯ ಕೃಷ್ಣಶಿಲೆ ಅಂತ ಅಂದ್ರೆ HD ಕೋಟೆಯ ಕೃಷ್ಣಶಿಲೆಯಿಂದ ಕೆತ್ತಿದಂತಹ ವಿಗ್ರಹವೇ ಫೈನಲ್ ಆಗಿದೆ. 5 ವರ್ಷದ ಬಾಲರಾಮನ ವಿಗ್ರಹವನ್ನ ಅರುಣ್ ಯೋಗಿರಾಜ್ ಅವರು ಕೆತ್ತಿದ್ದರು. ಅದೇ ವಿಗ್ರಹವನ್ನ ಇದೀಗ ಫೈನಲ್ ಮಾಡ್ಲಾಗಿ ಮೊನ್ನೆನೇ ಇದಕ್ಕೆ ಸಂಬಂಧಪಟ್ಟಾಗೆ ಕೆಲ ಕೇಂದ್ರ ಸಚಿವರುಗಳು ಕೂಡ ಟ್ವೀಟ್ ಅನ್ನೆಲ್ಲ ಮಾಡಿದ್ರು. ಬಟ್ ಅದಾದ ನಂತರ ರಾಮ ಮಂದಿರ ಅಥವಾ ರಾಮ ಜನ್ಮಭೂಮಿ ಟ್ರಸ್ಟ್ ಇದನ್ನ ಅಧಿಕೃತವಾಗಿ ಘೋಷಣೆ ಮಾಡಿರ್ಲಿಲ್ಲ. ನಾವಿನ್ನೂ ಅದನ್ನ ಫೈನಲ್ ಡಿಸಿಷನ್ ಬಂದಿಲ್ಲ ಅಂತ ಟ್ರಸ್ಟ್ ಹೇಳಿತ್ತು. ಹೀಗಾಗಿ ಕೆಲ ಗೊಂದಲ ಇತ್ತು. ಆದ್ರೆ ಈಗ ಅರುಣ್ ಯೋಗಿರಾಜ್ ಅವರು ಕೆತ್ತಿದಂತಹ ವಿಗ್ರಹವನ್ನೇ ಫೈನಲ್ ಮಾಡಲಾಗಿದೆ ಅನ್ನುವಂಥ ಸಂಗತಿ ಗೊತ್ತಾಗ್ತಾ ಇದೆ. ಹಾಗಾಗಿ ಇನ್ ಮುಂದೆ ಅಯೋಧ್ಯೆಗೆ ಕರ್ನಾಟಕದಿಂದ ಯಾರು ಹೋಗ್ತಾರೋ ಅವ್ರಿಗೆ ನಮಗೆ ಮತ್ತೊಂದು ಹೆಮ್ಮೆ ಏನು ಅಂತ ಅಂದ್ರೆ, ಇದು ಒಂದು ನಮ್ಮೂರಿನ ಕಲ್ಲು, ಹಾಗೆ ನಮ್ಮವರು, ನಮ್ಮ ಕನ್ನಡಿಗ ಕೆತ್ತಿರುವಂತಹ ವಿಗ್ರಹ ಅನ್ನುವಂಥದ್ದು ಒಂದು ಹೆಮ್ಮೆ.
ನಮ್ಮವರು
ಅರುಣ್ ಯೋಗಿರಾಜ್ ನಿಮ್ಗೆ ಗೊತ್ತಿರೋ ಹಾಗೆ ಈ ಹಿಂದೆ ದೆಹಲಿಯಲ್ಲಿ ಏನೋ ಸುಭಾಷ್ ಚಂದ್ರ ಬೋಸ್ ಅವರದ್ದು ಒಂದು ವಿಗ್ರಹ, ಆಮೇಲೆ ಶಂಕರಾಚಾರ್ಯ ವಿಗ್ರಹ, ಹೀಗೆ ಬಹಳ ಅದ್ಭುತವಾದಂತಹ ಕೆತ್ತನೆಗಳಿಗೆ ಹೆಸರುವಾಸಿಯಾದಂಥವ್ರು.
ಸುಭಾಷ್ ಚಂದ್ರ ಬೋಸ್ ಅವ್ರದ್ದು, ಶಂಕರಾಚಾರ್ಯರದು.
ಅವರ ಮತ್ತೊಂದು ಕೆತ್ತನೆ ಅಂತ ಅಂದ್ರೆ ಈ ಬಾಲರಾಮನ ಕೆತ್ತನೆ, 51 ಇಂಚ್ ಇರುವಂತಹ ಬಾಲರಾಮನ ಕೆತ್ತನೆ, ಅದನ್ನೇ ಈಗ ಫೈನಲ್ ಮಾಡಲಾಗಿದೆ ಅನ್ನುವಂತಹ ಸಂಗತಿ ತಿಳಿದು ಬರ್ತಾ ಇದೆ.
ಹೌದು ಹೌದು,
ಈ ಮುಖ್ಯವಾಗಿ ಇದು ಸಮಸ್ತ ಕನ್ನಡಿಗರಿಗೂ ಹೆಮ್ಮೆ ಪಡಬೇಕಾದಂತಹ ಸಂದರ್ಭ. ಆಮೇಲೆ ಬೆಂಗಳೂರಿನ ಮತ್ತೋರ್ವ ಶಿಲ್ಪಿ ಜೊತೆಗೆ ರಾಜಸ್ಥಾನದ ಮತ್ತೊಬ್ಬರು ಶಿಲ್ಪಿ, ಒಟ್ಟು 3 ಮಂದಿ ಶಿಲ್ಪಿಗಳ ವಿಗ್ರಹವನ್ನ ಫೈನಲ್ ಮಾಡುವಂತ ನಿಟ್ಟಿನಲ್ಲಿ ನಿರ್ಧರಿಸಲಾಗಿತ್ತು.
ಮೂರು ಜನ
ಅದಕ್ಕೆ ಸಂಬಂಧಪಟ್ಟಂಗೆ ಬಹಳ ಸುದೀರ್ಘವಾದಂತಹ ಚರ್ಚೆಗಳಾಗಿತ್ತು. ಬಹಳ ತಜ್ಞರು ಕಲ್ಲಿನಿಂದ ಹಿಡಿದು ಮೂರ್ತಿಯ ಹೈಟ್ ಎಷ್ಟಿರ್ಬೇಕು ಅನ್ನುವಷ್ಟರ ಮಟ್ಟಿಗೂ ಕೂಡ ಬೇರೆ ಬೇರೆ ತೆರನಾದಂತಹ ಚರ್ಚೆಗಳಾಗಿತ್ತು, ಅಧ್ಯಯನಗಳಾಗಿತ್ತು. ಆಮೇಲೆ ಇನ್ನೊಂದು ಸಂಗತಿ ಅಂತ ಅಂದ್ರೆ ಕಾರ್ಕಳದ ಕಲ್ಲು ಕೂಡ ಒಂದಂತಲ್ಲಿ ಸೆಲೆಕ್ಟ್ ಆಗಿತ್ತು. ಬಟ್ ಅದ್ರಲ್ಲಿ ಸ್ವಲ್ಪ ಬಿರುಕು ಕಂಡು ಬಂದಂತ ಕಾರಣಕ್ಕಾಗಿ ಆಮೇಲೆ ರಾಜಸ್ಥಾನದ ಕಲ್ಲು, ನೇಪಾಳದ ಕಲ್ಲು, ಹೀಗೆ ಬೇರೆ ಬೇರೆ ಕಲ್ಲುಗಳನ್ನ ಬಳಸ್ಕೊಳ್ಳುವಂತ ನಿಟ್ಟಿನಲ್ಲಿ ನಿರ್ಧರಿಸಲಾಗಿತ್ತು. ಬಟ್ ಇದು ಬಹಳಷ್ಟು ನೂರಾರು ವರ್ಷಗಳ ಕಾಲ ಇನ್ನು ಮುಂದೆನೂ ಕೂಡ ಅದು ಬಾಳಿಕೆ ಬರಬೇಕು, ಅದ್ರಲ್ಲಿ ಏನು ಕೂಡ ಸಣ್ಣ ಸಮಸ್ಯೆನೂ ಆಗ್ಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಅದ್ರ ಬಗ್ಗೆ ಅಧ್ಯಯನ ಕೂಡ ನಡೆಸಲಾಗಿತ್ತು. ಆದ್ರೆ ಕೊನೆಗೆ HD ಕೋಟೆಯ ಕಲ್ಲಿದೆಯಲ್ಲ, ಇದೇ ಬಹಳ ಸೂಕ್ತವಾದಂತಹ ಕಲ್ಲು ಅನ್ನುವಂಥದ್ದನ್ನ ನಿರ್ಧರಿಸಲಾಯಿತು. ಅದಾದ ನಂತರ ಅರುಣ್ ಯೋಗಿರಾಜ್ ಅವರ ಜೊತೆಗೆ ಇನ್ನು ಇಬ್ರು, ಒಟ್ಟು ಮೂವರ ತಂಡ ಈ ಕೆತ್ತನೆ ಕಾರ್ಯದಲ್ಲಿ ತೊಡಗಿತ್ತು. ಅರುಣ್ ಯೋಗಿರಾಜ್ ಮಧುಶ್ರೀ ಇದಕ್ಕೆ ಸಂಬಂಧಪಟ್ಟಾಗೆ ಮಾತನಾಡುವಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಅಂದ್ರೆ ಯಾರಿಗೂ ಕಲ್ಪನೆ ಇಲ್ಲ ಬಾಲರಾಮನ್ ಮೂರ್ತಿ ಹೇಗಿದೆ ಏನು ಎತ್ತ ಅನ್ನುವಂಥದಕ್ಕೆ ಸಂಬಂಧಪಟ್ಟಾಗೆ.
ಮಾತನಾಡಿದ್ರು. ಹೌದು. ಹ್ಮ್ ಹೇಗಿರುತ್ತೆ ಅಂತ. ಹ್ಮ್
ಒಂದು ಬಾಲರಾಮನ ಮುಗ್ಧತೆಯೂ ಇರಬೇಕು, ಅದರ ಜೊತೆಗೆ ಬಿಲ್ಲು ಹಿಡಿದಂತಹ ಕಳೆಯೂ ಇರಬೇಕು.
ಹ್ಮ್ ಹ್ಮ್ ಮತ್ತೆ ದೈವಿಕ ಕಳೆ ಅನ್ನೋದು ಇರಬೇಕು.
ಹಾಗಾಗಿ ಅವರು ಈ ಸ್ಕೂಲ್ಗಳಲ್ಲೆಲ್ಲ ಹೋಗಿ ಕೂರ್ತಾ ಇದ್ರಂತೆ. ಸಣ್ಣ ಮಕ್ಕಳು ಇರುವಂತ ಸ್ಕೂಲ್ ಅವ್ರ ಪ್ರೋಗ್ರಾಮ್ನೆಲ್ಲ ನೋಡ್ತಾ ಆ ಮಕ್ಕಳ ಮುಗ್ಧತೆ ಮತ್ತೊಂದು ಆ ಶ್ರೀರಾಮನಿಗೆ ಒಂದು ಕೆತ್ತನೆಯ ಸಂದರ್ಭದಲ್ಲಿ ಆ ಕಲ್ಪನೆ ಹೇಗೆ ಅನ್ನುವಂಥದ್ದನ್ನೆಲ್ಲ ಬೇರೆ ಬೇರೆ ತರನಾದಂಥ ಪ್ರಯತ್ನಗಳನ್ನು ಅವ್ರು ಮಾಡಿ ಕೊನೆಗೆ ಕೆತ್ತನೆ ಮಾಡಿರುವಂಥದ್ದು ಇದೀಗ ಸೆಲೆಕ್ಟ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ.
ಹ್ಮ್
ಹರೀಶ್ ನಮ್ಮ ಪ್ರತಿನಿಧಿ ದೆಹಲಿಯಿಂದ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ. ಹರೀಶ್, ಕಳೆದ ಕೆಲ ದಿನಗಳ ಹಿಂದೆ ಒಂದ್ ರೀತಿ ವಿಚಾರ ತಿಳಿದು ಬಂದಿತ್ತು, ಬಟ್ ಅಧಿಕೃತವಾಗಿ ಟ್ರಸ್ಟ್ ನಿಂದ ಘೋಷಣೆ ಆಗಿರ್ಲಿಲ್ಲ. ಈಗ ಅಧಿಕೃತವಾಗಿ ಘೋಷಣೆ ಆಗಿದೆ. ಯಾವೆಲ್ಲ ಮಾನದಂಡದ ಮೇಲೆ ಈಗ ಅರುಣ್ ಯೋಗಿರಾಜ್ ಅವರ ಕೆತ್ತನೆಯ ವಿಗ್ರಹವನ್ನೇ ಫೈನಲೈಸ್ ಮಾಡಲಾಗಿದೆ ಹರೀಶ್?
ಹೌದು ಮಾಲ್ತೇಶ್, ಕರ್ನಾಟಕದ ಅದರಲ್ಲೂ ಮೈಸೂರಿನ ಅರುಣ್ ಯೋಗಿರಾಜ್ ಅವರು ಏನು ಅಯೋಧ್ಯೆಯ ಬಾಲರಾಮನನ್ನ ವಿಗ್ರಹ ಕೆತ್ತಿದ್ರು, ಆ ಒಂದು ಮೂರ್ತಿ ಈಗ ಫೈನಲ್ ಆಗಿದೆ ಅನ್ನುವಂತಹ ಮಾಹಿತಿಯನ್ನ ರಾಮ ಜನ್ಮಭೂಮಿ ಟ್ರಸ್ಟ್ ಅಧಿಕೃತವಾಗಿ ಹೇಳಿರುವಂತಹದ್ದು. ಸಾಕಷ್ಟು ದಿನಗಳ ಹಿಂದೆ ಇದೇ ಕುತೂಹಲ ಇತ್ತು, ಅರುಣ್ ಯೋಗಿರಾಜ್ ಅವರ ವಿಗ್ರಹವೇ ಫೈನಲ್ ಆಗುತ್ತೆ ಅನ್ನುವಂತಹದ್ದು. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಆ ಮಾಹಿತಿಯನ್ನ ಕೊಟ್ಟಿದ್ರು. ಆದ್ರೆ ಅಧಿಕೃತವಾಗಿ ರಾಮ ಜನ್ಮಭೂಮಿ ಟ್ರಸ್ಟ್ ಇದು ಮಾಹಿತಿಯನ್ನ ಹೊರ ಹಾಕಿರ್ಲಿಲ್ಲ. ಇವತ್ತು ಮಾಹಿತಿಯನ್ನ ರಾಮ ಜನ್ಮಭೂಮಿ ಟ್ರಸ್ಟ್ ನೀಡಿದೆ. ಮೈಸೂರಿನ ಅರುಣ್ ಯೋಗಿರಾಜ್ ಅವರು ಕೆತ್ತಿರ್ತಕ್ಕಂತಹ ಹೆಗ್ಗಡದೇವನ ಕೋಟೆಯಲ್ಲಿ ಸಿಕ್ಕಿರ್ತಕ್ಕಂತಹ ಕೃಷ್ಣಶಿಲೆ, ಶ್ಯಾಮಶಿಲೆ ಅಥವಾ ಕಪ್ಪು ಕಲ್ಲು ಅಂತ ಏನ್ ಕರಿತೀವಿ, ಇದರಿಂದ ವಿಗ್ರಹವನ್ನ ಕೆತ್ತಲಾಗಿತ್ತು. ಅತ್ಯಂತ ಸುಂದರವಾಗಿ ವಿಗ್ರಹ ಮೂಡಿ ಬಂದಿದೆ, ಹಾಗಾಗಿ ಇದನ್ನೇ ಸೆಲೆಕ್ಟ್ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಮುಖ್ಯವಾಗಿ ಸೆಲೆಕ್ಟ್ ಮಾಡುವಾಗಲೂ ಕೂಡ ಆಯ್ಕೆ ಪ್ರಕ್ರಿಯೆ ಇತ್ತು. ಆಯ್ಕೆ ಪ್ರಕ್ರಿಯೆಯಲ್ಲಿ ಟ್ರಸ್ಟ್ ನ ಒಂದಷ್ಟು ಸದಸ್ಯರು ಮತ್ತೆ ವಿಗ್ರಹಗಳನ್ನ ನೋಡಿ ಅದಕ್ಕೆ ಮತಗಳನ್ನ ಹಾಕುವಂತಹ ಒಂದು ಚಟುವಟಿಕೆಯನ್ನ ಮಾಡಲಾಯಿತು. ಆ ಟ್ರಸ್ಟ್ ನ ಸದಸ್ಯರು ಎಲ್ಲರೂ ಕೂಡ ಮತವನ್ನ ಹಾಕಿದ್ದಾರೆ. ಅರುಣ್ ಯೋಗಿರಾಜ್ ಅವರು ಕೆತ್ತಿರ್ತಕ್ಕಂತಹ ವಿಗ್ರಹಕ್ಕೆ ಅತ್ಯಂತ ಹೆಚ್ಚಿನ ಮತಗಳು ಬಿದ್ದಿವೆ. ಮುಖ್ಯವಾಗಿ ಅರುಣ್ ಯೋಗಿರಾಜ್ ಅವರು ಕೆತ್ತಿರ್ತಕ್ಕಂತಹ ಪ್ರತಿಮೆ ಏನಿದೆ, ಇದು ಮುಖ್ಯವಾಗಿ 5 ವರ್ಷದ ಇನ್ಫೆಂಟ್ ಅಂದ್ರೆ ಬಾಲರಾಮನ ವಿಗ್ರಹವನ್ನ ಕೆತ್ತಿರ್ತಕ್ಕಂಥದ್ದು.
Okay
ಮಗುವಿನ ಮುಗ್ಧತೆ ಇರಬೇಕು, ದೈವಿಕ ಕಳೆಯೂ ಇರಬೇಕು, ಹೀಗಾಗಿ ಎಲ್ಲಾ ಅಂಶಗಳು ಒಳಗೊಂಡಿರ್ತಕ್ಕಂತಹ ವಿಗ್ರಹ ಅದಾಗಿತ್ತು.
Harish,
ಹಾಗಾಗಿ ಅಂತಿಮವಾಗಿ ಸೆಲೆಕ್ಟ್ ಮಾಡಲಾಗಿದೆ. Maltesh.
thank you, thank you Harish. ಹಾಗೆ ನಾವು ಪ್ರತಿನಿಧಿ ರಾಮ್ ಈ ಹಿಂದೆ ಅರುಣ್ ಯೋಗಿರಾಜ್ ಅವರನ್ನ ಮಾತನಾಡಿಸಿದ್ರು ಕೂಡ, ಹೇಗೆ ಹೇಗೆ ಯಾವ ಕಲ್ಪನೆಯಲ್ಲಿ ಕೆತ್ತನೆ ಆಗಿದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಕೆಲ ಗುಟ್ಟನ ಬಿಟ್ಕೊಟ್ಟಿದ್ರು ಅರುಣ್ ಯೋಗಿರಾಜ್. ಬನ್ನಿ, ಅದಕ್ಕೆ ಸಂಬಂಧಪಟ್ಟ ಹಾಗಿನ ಇಬ್ಬರ ನಡುವಿನ ಸಂಭಾಷಣೆ ಏನಿತ್ತು ಅಥವಾ ವರದಿಯನ್ನ ನೋಡ್ಕೊಂಬೋಣ ಬನ್ನಿ.
ಐತಿಹಾಸಿಕ Ayodhya Ram Mandir ಲೋಕಾರ್ಪಣೆಗೆ ದಿನಗಣನೆ ಆರಂಭವಾಗಿದೆ. Ayodhya Ram Mandir ದಲ್ಲಿ ರಾಮನ Ram Lalla ಮೂರ್ತಿಯನ್ನು ಕೆತ್ತಿರುವಂತರು ನಮ್ಮ ಹೆಮ್ಮೆಯ ಕನ್ನಡಿಗ ಮೈಸೂರಿನ ಅರುಣ್ ಯೋಗಿರಾಜ್ ಅವರು. ಮೂವರು ಈ ಒಂದು ರಾಮಲಲ್ಲನ ವಿಗ್ರಹವನ್ನು ಕೆತ್ತನೆ ಮಾಡಿದರೆ ಅದರಲ್ಲಿ ಏನು ಅರುಣ್ ಯೋಗಿರಾಜ್ ಅವರ ಒಂದು Ram Lalla ವಿಗ್ರಹ ಸಹ ಇದೆ. ಅರುಣ್ ಯೋಗಿರಾಜ್ ನಮ್ಮ ಜೊತೆಗಿದ್ದಾರೆ. ಸರ್, ಅಯೋಧ್ಯ ಅಂತ ಹೇಳಿದ್ರೇ ಕೋಟ್ಯಾಂತರ ಜನರ ಒಂದು ಕನಸನ್ನು ಕಟ್ಟಿಕೊಂಡಿರುವಂತಹ ಒಂದು ಸ್ಥಳ. ಅಲ್ಲಿ ಪ್ರಮುಖವಾಗಿ ಅಯೋಧ್ಯೆ ಅಂದರೆ ರಾಮಲಲ್ಲ, ಆ ರಾಮಲಲ್ಲನ ವಿಗ್ರಹವನ್ನು ತಾವು ಕೆತ್ತಿದ್ದೀರಾ. ಮೊದಲನೇದಾಗಿ ತಮಗೆ ಅಭಿನಂದನೆಗಳು.
Thank you sir. ನೀವು ಹೇಳ್ದಾಗೇ ನಮ್ಮ ಪೂರಾ ಭಾರತದವರು ನಾವೆಲ್ಲರೂ ಸುಮಾರು 500 ವರ್ಷಗಳಿಂದ ಇದ್ರ ಬಗ್ಗೆ ಒಂದು ಏನಂತಾರೆ ಒಂದು ವೆಯ್ಟಿಂಗ್. ಈಗ ನಮ್ಗೆ ಇನ್ನೇನು ಜನವರಿ 22ಕ್ಕೆ ಅದಕ್ಕೆ ತೆರೆ ಬೀಳಲಿದೆ. ಭಾಳಷ್ಟು ಸ್ಯಾಕ್ರಿಫೈಸಸ್ ಆಗಿದೆ, ಭಾಳಷ್ಟು ಘರ್ಷಣೆಗಳಾಗಿದೆ. ನಾವು ಭಾಳಷ್ಟು ಒಂದು ನಮ್ಮ ನೊಂದಿರೋ ಅಂಥ ಉದಾಹರಣೆಗಳಿದೆ ಅಲ್ಲಿ. ಈ ಒಂದು ದೊಡ್ಡ ಕಾರ್ಯನ ನಮ್ಮ ಹೆಗಲಿಗೆ ಕೊಟ್ಟಿದ್ದು ನಮಗೂ ಬಹಳ ಏನಂತೀವಿ ತುಂಬ ಕಷ್ಟವಾದ ಕೆಲಸ. ದೇಶಕ್ಕೆ ಒಂದು ರಾಮಲಲ್ಲನ ವಿಗ್ರಹನ ತೋರಿಸ್ಬೇಕು ಅನ್ನೋದು ದೊಡ್ಡ ಜವಾಬ್ದಾರಿ. ಈ ಒಂದು ಜವಾಬ್ದಾರಿಗೆ ನಮ್ಮನ್ನೂ ಒಬ್ಬರು ಮೂರಲ್ಲಿ ಒಬ್ಬರನ್ನು ಮಾಡಿರೋದು ನನಗೆ ಭಾಳ ಸಂತೋಷದ ವಿಷಯ.
ಹೇಗೆ ಈ ಅವಕಾಶ ಸಿಕ್ಕಿದ್ದು ತಮಗೆ ಅಂತೇಳಿ?
ಸರ್, ಇದು ಒಂದು ಮೂಲ ಕಾರಣ ನಾವು ಮುಂಚೆ ಏನು ಕೆಲಸ ಮಾಡಿದ್ದೇವೆ ಕಲ್ಲಲ್ಲಿ, ಅದೊಂದು ಬಹಳ ಮುಖ್ಯವಾಗಿತ್ತು. ಜೊತೆಗೆ ನಾನು ಮಾಡಿದ ಒಂದು ಕೇದಾರ್ನಾಥಲ್ಲಿ ಶಂಕರಾಚಾರ್ಯರ ವಿಗ್ರಹ ಇರ್ಬೋದು, ಮತ್ತು ಇಂಡಿಯಾ ಗೇಟ್ನಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಈ ಥರ ನ್ಯಾಷನಲ್ ಇಂಪಾರ್ಟೆನ್ಸ್ ಪ್ರಾಜೆಕ್ಟು ಸಕ್ಸಸ್ಫುಲ್ ಆಗಿ ಅವ್ರ ಟೈಮ್ ಒಳಗಡೆ ಜನಕ್ಕೆ ಇಷ್ಟ ಆಗಿ ಮಾಡಿಕೊಟ್ಟಿದ್ದೆ. ಒಂದು ಆಭರಣದಲ್ಲಿ ಒಂದು ನಮ್ಮ ದಕ್ಷಿಣ ಭಾರತದ್ದು ಒಂದು ಶೈಲಿನ ತೊಗೊಂಡಿರ್ತೀನಿ, ಮತ್ತು ಉತ್ತರ ಭಾರತಕ್ಕೆ ಕನೆಕ್ಟ್ ಆಗೋಂಗೆ ಒಂದು ಎಸೆನ್ಸ್ಗಳನ್ನ ನಾನು ಮಾಡಿಕೊಂಡು ಪ್ರಭಾವಳಿ ಸಮೇತ ಈ ವಿಗ್ರಹ ನಿರ್ಮಾಣ ಮಾಡಿದೆ.
ಶೈಲಿ.
ಒಂದು ಬಿಲ್ಲು ಮತ್ತು ಬಾಣ ಹಿಡ್ದು ಬಾಲಕ ನಿಂತಿರೋ ಹಾಗೆ, ಅದು ಬಾಲಕ ಆಗಿದ್ರೂ ಅದು ಬಾಲಕನಾಗಿ ಕಾಣಬಾರ್ದು, ರಾಮನಾಗೆ ಕಾಣಬೇಕು. ಸೊ ಈ ಒಂದು ಪ್ರಯತ್ನ ಮಾಡಿದ್ದೀನಿ. ಅವ್ರು ಮಾಡಿಸ್ಕೊಂಡಿದ್ದಾರೆ, ನಾನು ಮಾಡಿದ್ದೀನಿ ಅಂದರೆ ಕಷ್ಟ ತಪ್ಪಾಗತ್ತೆ, ಅವ್ರು ಮಾಡಿಸ್ಕೊಂಡಿದ್ದಾರೆ. ಯಾಕಂದರೆ ನಮ್ಮ ದೇಶಕ್ಕೆ ಒಂದು ಪ್ರೆಸೆಂಟೇಷನ್ ಕೊಡಬೇಕಾದ್ರೆ ಎವ್ರಿ ಇಂಚಸ್ ಎವ್ರಿ ಸೆಂಟಿಮೀಟರ್ ನಾವು ಕಲೆ ಮುಖಾಂತರ ಒಂದು ವಿಜುವಲಿ ಕಣ್ಣಿಗೆ ಒಂದು ಆನಂದ ಕೊಡುವಂಥ ಕಲೆ ಮುಖಾಂತರ ಒಂದು ಪ್ರಯತ್ನ ಮಾಡಿದ್ದೀವಿ. ಎವ್ರಿ ಸೆಂಟಿಮೀಟರ್ ಅವ್ರು ಎಲ್ಲಿ ಹುಡುಕಿದ್ರೂ ಒಂದು ಕಲೆ ಕಾಣುತ್ತೆ, ಒಂದು ಶೈಲಿ ಕಾಣುತ್ತೆ. ಮಾಡಲಲ್ಲ, ಡೈರೆಕ್ಟ್ ವಿಗ್ರಹಗಳೇ 3 ಜನ ರೆಡಿ ಮಾಡಿದ್ದೀವಿ. ಅವ್ರ ಉದ್ದೇಶ ಈಗ ಕಲ್ಲಲ್ಲಿ ಮಾಡಬೇಕಾದ್ರೆ ಏನಾದರೂ ಒಬ್ರಿಗೆ ಕೊಟ್ಟರೆ ಏನು ಸಣ್ಣ ಪುಟ್ಟ ಭಿನ್ನಗಳಾದ್ರೂ ನಮಗೆ ಇನ್ನೊಂದು ಅವಕಾಶ ಚಾನ್ಸ್ ಇರಲ್ಲ, ಏನೂ ಆಪ್ಷನ್ ಇರಲ್ಲ ಅಂತ ಒಂದು ಕಮಿಟಿಯವರು ಇದು 3 ಜನ ಕಲಾವಿದರ ಕೈಲಿ ಕೊಟ್ಟು ಮಾಡಿರ್ತಾರೆ. ಸ್ಟಾರ್ಟಿಂಗಲ್ಲಿ ಸುಮಾರು 7-8 ಜನ ಇರ್ತಾರೆ, ಕೊನೆಗೆ 3 ಜನಕ್ಕೆ ಫೈನಲೈಸ್ ಮಾಡಿ ಇದನ್ನು ಇದು ಮಾಡ್ತಾರೆ. ನಮಗೆ ನಾವೇ ಕಂಡೀಷನ್ಸ್ ಹಾಕೊಂಡು ಈ ಒಂದು 6 ತಿಂಗಳು ಅದೇ ಮಾಡಿಕೊಂಡು ನಾವು ಮೇಂಟೈನ್ ಮಾಡ್ಕೊಂಡು ಈಚೆ ಬಂದಿದ್ದೀವಿ. ಈಗಲೂ ನಾವು ನೋಡಿಲ್ಲ ಯಾರ್ದು ಹೇಗೆ ಮಾಡಿದ್ದೀವಿ ಅಂತ. ಇಲ್ಲ ಸರ್, ನನಗೆ ಮೊದಲು 3 ಜನದಲ್ಲಿ ಒಬ್ಬನಿದ್ರೆ ಅದೇ ತುಂಬ ಸಂತೋಷ.
ಓಕೆ
ಅದು 3 ಜನದಲ್ಲಿ ಯಾರು ಚೆನ್ನಾಗಿ ಮಾಡಿದ್ರೆ ಅವ್ರು ಸೆಲೆಕ್ಟ್ ಆದರೆ ನನಗೆ ಖುಷಿ. ನಂದೇ ಸೆಲೆಕ್ಟ್ ಆಗಬೇಕು ಅನ್ನೋದು ಒಂದು ಕೆಟ್ಟ ಇದಿಲ್ಲ, ಆಲ್ರೆಡಿ 2 ದೇವರು ಕೊಟ್ಟಿದ್ದಾನೆ, ಆದರೆ ಖುಷಿ ಆಗಲಾಂದ್ರೆ ನನಗಿಂತ ಚೆನ್ನಾಗಿರೋದನ್ನ ಖುಷಿ ಇರುತ್ತೆ.
ಓಕೆ
ಆಮೇಲೆ ಉಳಿದಿದ್ದನ್ನು ನಮ್ಮ ದೇವಸ್ಥಾನದ ನಂತರ ಅವ್ರು ಹೇಳಿರ್ತಾರೆ ಗೌರವಪೂರ್ವಕವಾಗಿ ನಾವು ನಡ್ಸ್ಕೊತೀವಿ, ಅದನ್ನೂ ನಾವು ಈ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಉಳಿದಿದ್ದನ್ನ ಅಲ್ಲೇ.
ನೋಡಿದ್ವಲ್ಲ, ಇದು ಕೆಲ ದಿನಗಳ ಹಿಂದೆ ಯಾವಾಗ ಮೂವರ ಮಂದಿ ಪೈಕಿ ಅರುಣ್ ಯೋಗಿರಾಜ್ ಕೂಡ ಒಬ್ರು ಅನ್ನುವಂಥ ವಿಚಾರ ಗೊತ್ತಾಯ್ತು. TV9 ಜೊತೆಗೆ ಅವರ ಸಂದರ್ಭದಲ್ಲಿ ಮಾತನಾಡಿದ್ರು. ಅವ್ರೊಂದ್ ರೀತಿ ಧನ್ಯತಾ ಭಾವದಲ್ಲಿದ್ರು. ಯಾಕಂತ ಅಂದ್ರೆ ಈಗ ಮೂರು ಮಂದಿಲಿ ನಾನೊಬ್ಬ ಆಯ್ಕೆ ಆಗಿರುವಂಥದ್ದೇ ನನಗೆ ಖುಷಿ ತರ್ತಾ ಇರುವಂತಹ ಸಂಗತಿ ಅನ್ನೋ ಮಾತನ್ನ ಅವರು ಹೇಳಿದ್ದರು. ಅದರಂತೆ ಈಗ ಅವರದ್ದೇ ಮೂರ್ತಿ ಸೆಲೆಕ್ಟ್ ಆಗಿರುವಂಥದ್ದು ಕನ್ನಡಿಗರಿಗೂ ಕೂಡ ಬಹಳ ಹೆಮ್ಮೆ. ಮೈಸೂರಿಗಂತೂ ಇದು ಮತ್ತೊಂದು ಶ್ರೇಯ ಬಿಡಿ. ಅವ್ರ ತಾಯಿ ಜೊತೆಗೆ ನಮ್ಮ ಪ್ರತಿನಿಧಿ ದಿಲೀಪ್ ಮಾತನಾಡಿದ್ದಾರೆ, ಬನ್ನಿ ಕೇಳೋಣ.
ನಿಮ್ಮ ಮಗ ಕೆತ್ತನೆ ಮಾಡಿದಂಥ ಮೂರ್ತಿ ಹೇಗೆ ಫೈನಲ್ ಆಗಿರುವಂಥದ್ದು? ಮೂರು ಜನ ಶಿಲ್ಪಿಗಳಲ್ಲಿ ನಿಮ್ಮ ಮಗನೇ ಕೆತ್ತನೆ ಮಾಡಿದಂಥ ಮೂರ್ತಿ ಹೇಗೆ ಅನಿಸ್ತಾ ಇದೆ ಈಗ?
ನಮಗೆ ತುಂಬ ಸಂತೋಷ ಆಗ್ತಾಯಿದೆ. ಅವ್ರ ತಂದೆ ಇರಬೇಕಾಗಿತ್ತು, ಮತ್ತು ಅವ್ನಿಗೆ ಅದೇ ಫೀಲಿಂಗ್ ಆಗಿದೆ. ನಮ್ಮ ತಂದೆ ಇದ್ದಿದ್ರೆ ಎಲ್ರಿಗೂ ಫೋನ್ ಮಾಡಿ ಈ ಥರ ಅನ್ನೋ ಕಣಮ್ಮ ಅನ್ನೋವನು. ಏನು ಹಿರಿಯರ ಆಶೀರ್ವಾದ, ತಾತ ಅವ್ರ ತಂದೆ ಎಲ್ಲರೂ ಆಶೀರ್ವಾದ. ದಿವಸ ಫೋನ್ ಮಾಡಿ ಕೇಳವೆ, ಏನಪ್ಪ ಎಷ್ಟಾಗಿದೆ ಏನು ಅಂತ. ಹಂಗೂ ಸಣ್ಣ ಆಗಿದೆಯಲ್ಲೋ, ಯಾಕೋ ಈ ಥರ ಇದೆ, ನಾನೇ ಬಂದು ಅಡುಗೆ ಮಾಡ್ಕೊಡ್ತೀನಿ ಅಂತಂದೆ. ಬೇಡ ಕಣಮ್ಮ, ಇಲ್ಲೇ ಎಲ್ಲ ಕೊಡ್ತಿದ್ದಾರೆ ಅಂತ ಅಷ್ಟು ಚೆನ್ನಾಗಿ ನೋಡ್ಕೊತಿದ್ದಾರೆ ಕಣಮ್ಮ ಅಂದ. ಮತ್ತು ತುಂಬಾ ನನಗೆ ಅಷ್ಟೇ ಖುಷಿ ಆಗ್ತಿದೆ.
ಯಾಕಂದ್ರೆ ಮೊದಲನೇದಾಗಿ ಆ ಶಿಲ್ಪಿಯಾಗ ಹೋಗ್ತೀನಿ ಅಂತಂದ ಸಂದರ್ಭದಲ್ಲಿ ನೀವು ಬೇರೆ ಏನಾದ್ರು ಕೆಲಸ ಮಾಡು ಅಂತ ಹೇಳಿದ್ರೆ ಅವಾಗ?
ತಾತನ ಥರ ನೋಡ್ಕಪ್ಪ, ತಾತ ಅಣ್ಣ ಅವ್ರನ್ನೆಲ್ಲ ನೆನ್ಸ್ಕೊ ಮಾಡಪ್ಪ ಅನ್ನೋ ಕಣಮ್ಮ, ಅವ್ರ ಆಶೀರ್ವಾದ ನನ್ಗೆ ತುಂಬ ಇದೆ. ಅಂದರೆ ಅವ್ರ ಆಶೀರ್ವಾದ ಮಾಡ್ದಂಗೆ ನನ್ಗೆ ಆಗ್ತಾಯಿದೆ ಕಣಮ್ಮ ಅಂತ ಹೇಳೋನು.
ಸೊ ಎಲ್ಲೋ ಒಂದು ಕಡೆ ಮರೆಯಾಗ್ಬಿಡ್ತಾರೆ ಶಿಲ್ಪಿಗಳಿಗೆ, ಯಾರಿಗೂ ಈ ರೀತಿಯಾದಂಥ ಸಿಗೋದಿಲ್ಲ ಅವಕಾಶಗಳು. ಇಂಥದ್ರಲ್ಲಿ ದೇಶವನ್ನೇ ಒಂದು ಕಾಯ್ತಾ ಇದ್ದಿದ್ದಂಥ ಅಯೋಧ್ಯೆ ಒಂದು ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ, ಅದರಲ್ಲಿ ನಿಮ್ಮ ಮಗನೇ ಶಿಲ್ಪಿಯಾಗಿರುವಂಥದ್ದು ಎಷ್ಟು ಖುಷಿ ಅನಿಸುತ್ತೆ ಇದು?
ಮನಸ್ಸಿಗೆ ತುಂಬ ಖುಷಿ ಆಗ್ತಾಯಿದೆ, ಹೇಳೋಕ್ಕಾಗದಂಥ ಖುಷಿ ನನಗೆ ತುಂಬ ಆಗ್ತಾಯಿದೆ. ಮತ್ತು ಅವನು ತುಂಬಾ ಅಮ್ಮ ಹೇಗೆ ಮಾಡಬೇಕು ಏನೋ, ನಾನಂತೂ ರಾಮನ್ ನೋಡಿಲ್ಲ, ನಾನು ಬುಕ್ಗಳೆಲ್ಲ ಅವ್ನಿಗೆ ತೋರಿಸವೆ. ಚಿಕ್ಕ ವಯಸ್ಸಿನಿಂದ ಬುಕ್ಗಳು ತೋರಿಸೋದು, ಈ ಥರ ಕಣಪ್ಪ ಹಿಂಗೆ ಮಾಡಬೇಕು ಹಿಂಗೆ ಈ ಥರ ಅಂತೆಲ್ಲ ಹೇಳವೆ. ಮತ್ತು ಓದ್ಕೊಳ್ಳೋನು, ನೋಡ್ತೀನಿ ಕಣಮ್ಮ ಅಂತ ನಾನು. ಮತ್ತು ಅವನು ತುಂಬಾ ಯೋಚನೆ ಮಾಡೋದು ಜಾಸ್ತಿ, ಯೋಚಿಸ್ಕೊಂಡು ಮತ್ತು ಅದೆಲ್ಲ ಮಾಡೋದು, ಅವನೊಂದು ಸ್ಟಡಿ ಮಾಡ್ಕೊಂಡು ಎಲ್ಲ ಓದಿ ಒಂದು ಸ್ಟಡಿ ಮಾಡ್ಕೊಂಡು ಮಾಡೋದು, ಆ ಥರ ಜ್ಞಾನ.